ರಮೇಶ್ ಸ್ವಲ್ಪ ಹಿಂದೆ. ಏ, ಅಲ್ಲೇ ಬೇಡ, ನೀನು ಬ್ಯಾಗ್ ಇಟ್ಕೊಂಡ್ ಬಂದಿದ್ದೀನಿ ನೀನು.
ನಮಗೆ ಅವ್ರು ಇಲ್ಲ ಅನ್ನೋಂಥ ಭಾವನೆ ಇರುವಾಗಲೂ ಇಲ್ಲ. ಇದ್ದಿದ್ರೆ ಇಷ್ಟೆಲ್ಲ ಸಂಖ್ಯೆಯಲ್ಲಿ ಬಂದು ಜನ ಇವತ್ತು ಇದನ್ನ ಪುಣ್ಯಸ್ಮರಣೆಯಲ್ಲಿ ಪಾಲ್ಗೊಳ್ತಾ ಇರ್ಲಿಲ್ಲ. ಅವ್ರಿದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ ಅನ್ನೋ ನಂಬಿಕೆಯಲ್ಲಿ ಮಾಡ್ತಾ ಇದೀವಿ.
ರಮೇಶ್ ಲೋಗ ನೀಟಾಗಿ ಇಡಿ.
ಈ ಸಲ ಒಂದು ಪುಣ್ಯಭೂಮಿಯ ಹೋರಾಟ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗಿದ್ರಿಂದ ಎಲ್ಲರೂ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡು ಈ ಒಂದು ಡಿಸೆಂಬರ್ ಮೂವತ್ತಕ್ಕೆ ಕಾಯ್ತಾ ಇದ್ರು.
Sridhar sir, Sridhar sir, Sridhar sir, T five
ಸರ್ಕಾರದ ಕಡೆಯಿಂದ ಒಂದಷ್ಟು ಪಾಸಿಟಿವ್ ಆದಂತಹ ಯೋಚನೆಗಳು ಬರ್ಬೇಕಿತ್ತು, ಒಂದು ನಿರ್ಧಾರಗಳು.
ಇಲ್ಲ ಕಾಣಿಸ್.
ಅದಕ್ಕೋಸ್ಕರ ಕಾಯ್ತಾ ಇದ್ವಿ ನಾವು ಕೂಡ. ಬಹುಶಃ ಈ ಒಂದು ವಾರದಲ್ಲಿ ಈ ಪುಣ್ಯಭೂಮಿ ವಿಷಯ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪಬಹುದು ಅನ್ನೋ ಒಂದು ಭರವಸೆ ಇದೆ.
ಜಗಣ ಕಾಣಿಸುತ್ತೆ.
ಆ ನಿಟ್ಟಿನಲ್ಲಿ ಇವತ್ತಿನ ಪುಣ್ಯಸ್ಮರಣೆ ತುಂಬಾ ವಿಶೇಷ.
ಈಗ ಸಾಕಷ್ಟು ಗೊಂದಲಗಳು ಕಾಣ್ತಾ ಇದೆ ಬ್ಯಾರಿಕೇಡ್ ಎಲ್ಲ ನೋಡಿದಾಗೆಲ್ಲನೂ ಪೂರ್ತಿ ಎಲ್ಲ ಇತ್ತು, ಪೊಲೀಸರು ಎಲ್ಲ ಹಾಕಿ ಎಲ್ಲ
ನಿಮಗೆ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಅವರು ಬಾಲಣ್ಣನವರ ಕುಟುಂಬದವರು ನಮ್ಮನ್ನ ಇಲ್ಲಿಂದ ಯಾವಾಗ ಹೊರಗಾಕ್ಬೇಕಾ ಅಂತ ಕಾಯ್ತಾ ಇದ್ದಾರೆ. ಸೊ ಅದಕ್ಕೆ ಏನೇನ್ ಬೇಕೋ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಾವು ಇಲ್ಲೇ ಯಜಮಾನನ ಉಳಿಸ್ಕೊಳಕ್ ಏನ್ ಬೇಕೋ ಅದನ್ನು ನಾವು ಮಾಡ್ತಾ ಇದೀವಿ, ನಿಮ್ಗೆ ಗೊತ್ತಿದೆ. ಸೊ ಅದರಿಂದ ಅವರು ಇಷ್ಟು ಸಲೀಸಾಗಿ ಈ ತರ ರಿಸ್ಟ್ರಿಕ್ಷನ್ ಮಾಡಿದ ಮಾತ್ರಕ್ಕೆ ನಮ್ಮನ್ನ ಇಲ್ಲಿಂದ ಹೊರಗಡೆ ಕಳಿಸ್ಬೋದು ಅಂತ ಅಂದ್ಕೊಂಡ್ರೆ ಅದು ಬಹುಶಃ ಅವರ ತಪ್ಪು ನಿರ್ಧಾರ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಒಂಚೂರು ಕ್ಯಾಮ್ರಾ
ಯಾಕಂದ್ರೆ ಇಡೀ ನಾಡಿನ ಜನತೆ ಈ ಅಭಿಮಾನ ಸ್ಟುಡಿಯೋದಲ್ಲಿ ಅವರ ಅಂತ್ಯ ಸಂಸ್ಕಾರ ಆದ ಜಾಗದಲ್ಲಿ ಇರಬೇಕು ಅನ್ನೋಂತಹ ಒಂದು ಅಭಿಪ್ರಾಯವನ್ನು ಇಡೀ ನಾಡಿನ ಜನತೆ ಹೊಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದು ದೊಡ್ಡ ವಿಷಯ ಆಗಲ್ಲ ನಮಗೆ. ಅವರ ಬ್ಯಾರಿಯರ್ಸ್ ಅನ್ನ ಇದು ಮಾಡುವಂತಹ ಶಕ್ತಿ ನಮ್ಮಲ್ಲಿದೆ. ಸೊ ಆಗುತ್ತೆ
ಹದಿನಾಲ್ಕು ವರ್ಷ ಆಗಿದೆ, ಹೋರಾಟ ನಡೀತಾ ಇದೆ, ಇದುವರೆಗೂ ಏನು
ಸರ್. ಅದು ಹದ್ನಾಲ್ಕು ವರ್ಷ ಏನಾಯ್ತು ಅಂದ್ರೆ, ಒಂದು
ಶ್ರೀಧರ್ ಸರ್, ಶ್ರೀಧರ್ ಸರ್, ಒಂಚೂರು ಲೋಗೋ ಸೈಲೆನ್ಸ್. ಟಿ ಫೈವ್
ಒಂದು ಹದಿನಾಲ್ಕು ವರ್ಷದಲ್ಲಿ ನಾವು ಶಾಂತಿಯಿಂದ ಮೊದಲು ಕಾದಿದ್ದು ಐದು ವರ್ಷ ಕಾದ್ವಿ, ಮೈಸೂರಲ್ಲಾದ್ರೂ ಸ್ಮಾರಕ ಆಗ್ಲಿ ಅಂತ. ಅದಾದ್ಮೇಲೆ ಕಾನೂನು ಹೋರಾಟ ಒಂದು ಮೂರು ವರ್ಷ ಮಾಡಿದ್ವಿ. ಅದಾದ್ಮೇಲೆ ಸರ್ಕಾರವನ್ನ ಒತ್ತಾಯಿಸಿದ್ವಿ. ಈಗ ಕಾ ಹೋರಾಟಕ್ಕೆ ಇಳಿದಿದ್ದೀವಿ. kannada ಪರ ಸಂಘಟನೆಗಳೆಲ್ಲ ಜೊತೆಯಾಗಿದ್ದಾವೆ. ಇದು ನಿಜಕ್ಕೂ ನಮಗೂ ನೋವಿದೆ. ರಾಮನ ವನವಾಸಕ್ಕೂ ಒಂದು ಅಂತ್ಯ ಇತ್ತು, ನಮ್ಮ ಯಜಮಾನರ ಪುಣ್ಯಭೂಮಿಗೆ ಯಾಕಪ್ಪ ಒಂದು ಅಂತ್ಯ ಇಲ್ಲ ಅಂತ ಒಂದು ವಿಷಯವನ್ನು ಇಟ್ಕೊಂಡೆ ನಾವು ನಾಡಿನ ಜನರನ್ನ ಮುಖಾಮುಖಿ ಆಗಿದ್ವಿ. ಅವರೆಲ್ಲರೂ ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸಿದ್ದಾರೆ. ಈ ಸರಿ ತಾರ್ಕಿಕ ಅಂತ್ಯಕ್ಕೆ ಈ ವರ್ಷದಲ್ಲಿ ಬರ್ಲಿಲ್ಲ ಅಂತಂದ್ರೆ, ಈ ವರ್ಷನೂ ಇಲ್ಲ, ಇನ್ನೊಂದ್ ಎರಡು ಮೂರು ತಿಂಗಳಲ್ಲಿ ಇದು ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ದಿದ್ರೆ ಖಂಡಿತವಾಗ್ಲೂ ಅಹಿತಕರ ಘಟನೆಗಳು ನಡೀತವೆ. ಮತ್ತೆ ಆಸ್ತಿ ಪಾಸ್ತಿ ನಷ್ಟಕ್ಕೆ ಸರ್ಕಾರವೇ ಹೊಣೆ ಆಗ್ಬೇಕಾಗುತ್ತೆ. ಯಾಕಂದ್ರೆ ಹದ್ನಾಲ್ಕು ವರ್ಷದ ತಾಳ್ಮೆಯನ್ನ ಅವರು ನಮ್ಮ ಅಸಹಾಯಕತೆ ಅಂತ ಅಂದ್ಕೊಂಡಿದಾರೇನೋ, ಬಟ್ ಅಸಹಾಯಕತೆ ಅಂತ ಅಂದ್ಕೊಂಡಾಗ ಇತಿಹಾಸದಲ್ಲಿ ದಾಖಲಾಗಿದೆ ಸರ್ ಶಕ್ತಿ ಪ್ರದರ್ಶನಗಳು, ಅದಾಗ್ಬೇಕಾಗುತ್ತೆ.
ಸರ್, ಈಗ ನಿಮ್ಮಲ್ಲಿ ಸಾಕಷ್ಟು ಅಭಿಮಾನಿಗಳ ಸಂಘಗಳಿದೆ, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ಇವರೇ ಕಟ್ಟಿದ್ದಾರೆ ವಿಚಾರ.
ಹ್ಮ್
ಆ ಒಂದು ಆರೋಪಕ್ಕೆ ನೀವು ಅಭಿಮಾನಿಗಳ ಸಂಘದವ್ರು ಏನ್ ಹೇಳ್ತೀರಾ? ಒಪ್ಕೋತೀರಾ ಅಥವಾ ಇಲ್ಲ ಅಂತ ಹೇಳ್ತೀರಾ?
ಏ ಯಾರು?
ಸರ್, ಮೊದಲನೇದಾಗಿ ಅಭಿಮಾನಿಗಳ ಸಂಘದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂತಹದ್ದು, ಕುಟುಂಬದವರು ಮತ್ತು ಅಭಿಮಾನಿಗಳ ಮಧ್ಯದಲ್ಲಿ ಒಗ್ಗಟ್ಟು ಇಲ್ಲ ಅನ್ನೋಂಥದ್ದು, ಇವೆಲ್ಲ ಕೂಡ ಕಪೋಲ ಕಲ್ಪಿತ ಸುದ್ದಿಗಳು. ನಮ್ಮ ಶಕ್ತಿಯನ್ನ ಕಡಿಮೆ ಮಾಡ್ಲಿಕ್ಕೆ ಮಾಡ್ತಾ ಇರುವಂತಹ ಪ್ರಯತ್ನಗಳಷ್ಟೇ. ಆ ಯಾರೋ ಒಬ್ರು ಇಬ್ರು ಒಂದು ಸಮಯ ಸಾಮಾನ್ಯವಾಗಿರ್ತಾರೆ. ಯಾರೋ ಒಬ್ರು ಒಂದು ವಿಷಯ ಬಂದು Facebook ಅಲ್ಲೋ ಎಲ್ಲೋ ಮಾತನಾಡಿದ ತಕ್ಷಣ ಅದು ಒಗ್ಗಟ್ಟು ಇಲ್ಲ ಅನ್ನೋದ್ರಲ್ಲ. ಇವತ್ತು ಮೊನ್ನೆ ಒಂದು ಹೋರಾಟ ಕರೆದಿರೋ ಹತ್ತು ಹನ್ನೆರಡು ಸಾವಿರ ಜನ ಬಂದಿದ್ರು.
ಅಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್. ಸರ್, ಇಲ್ಲಿ ಕ್ಯಾಮ್ರಾ ಪ್ಲೀಸ್.
ಒಗ್ಗಟ್ಟಿಲ್ಲದೆ ಯಾಕೆ ಬರ್ತಾರೆ? ಮತ್ತೆ ಅಭಿಮಾನಿಗಳ ಸಂಘಗಳ ಒಕ್ಕೂಟ ಅಂತ ಹೇಳಿ ಮಾಡಿದ್ವಿ.
ಕ್ಯಾಮ್ರಾ ನೋಡ್ಕೊಂಡು.
ಅದರಲ್ಲಿ ಐವತ್ತೆರಡು ಸಂಘಗಳು ಒಗ್ಗೂಡಿದಾವೆ. ಆ ಎಲ್ಲಾ ಸಂಘಗಳು ಒಗ್ಗೂಡಿನೇ ಅವತ್ತು ಹೋರಾಟ ಮಾಡಿದ್ವು. ಸುಮಾರು ಹನ್ನೆರಡು ಸಾವಿರ ಜನ. ಇವತ್ತು ಒಬ್ಬ ನಟ ಇಲ್ಲ, ಅವ್ರ ಕುಟುಂಬದವ್ರು ಬರ್ಲಿಲ್ಲ, ಒಬ್ಬ ಸ್ಟಾರ್ ಇಲ್ಲ. ಏನಕ್ಕೆ ಅವ್ರು ಬಂದ್ರು ಅಂತಂದ್ರೆ ಅವ್ರ ಎಲ್ಲರ ಧ್ವನಿ ಒಂದೇ ಧ್ವನಿ, ಅದು ಪುಣ್ಯಭೂಮಿ ಇಲ್ಲೇ ಉಳಿಬೇಕು ಅನ್ನೋದು. ಸೊ ಅದರಿಂದ ಒಗ್ಗಟ್ಟಿಲ್ಲ ಅನ್ನೋಂಥದ್ದು ಹೇಳಲ್ಲ ಸರ್. ಯಾರೋ ಒಬ್ರು ಇಬ್ರು Facebook ಅಲ್ಲಿ ಅದು ಇದ್ದಿದೆ ಸರ್. ಎಲ್ಲಾ ಹೋರಾಟಗಳಲ್ಲಿ ನೀವು ನೀವು ರಾಜಕೀಯ ಪಕ್ಷ ತಗೊಂಡ್ರೆ ಯಾರೋ ಒಬ್ಬ ಇರ್ತಾನೆ, ಹಾಗಂತ ಆ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಅಂತಲ್ಲ. ಹಾಗೆ ನಮ್ಮಲ್ಲೂ ಕೂಡ ಸಣ್ಣ ಪುಟ್ಟದ್ದು ಇರುತ್ತೆ. ಆದ್ರೆ ನಾವೆಲ್ರಿಗೂ ಒಗ್ಗಟ್ಟಾಗಿದ್ದೀವಿ. ಇವತ್ತು ಎಲ್ಲ ಒಗ್ಗೂಡಿನೇ ಮಾಡ್ತಾ ಇದೀವಿ ನೋಡಿ. ಒಬ್ರು ಆ ಹೂವಿನ ಅಲಂಕಾರ ಮಾಡಿದ್ರೆ, ಇನ್ನೊಬ್ರು ಅನ್ನದಾನ ಮಾಡ್ತಿದ್ದಾರೆ, ಇನ್ಯಾರೋ ರಾತ್ರಿ ಕೆಲವರು ದೀಪೋತ್ಸವ ಮಾಡಿದ್ದಾರೆ. ಹೀಗೆ ಪ್ರತಿಯೊಬ್ರು ಒಗ್ಗೂಡಿನೇ ಮಾಡ್ತಾ ಇರೋದು ಇದು.
ಏನೋ ಅಪಾರ್ಟ್ಮೆಂಟ್ ಬರುತ್ತೆ ಅಂತ ಹೇಳಿ ಒಂದಷ್ಟು ಸುದ್ದಿ ಓಡಾಡ್ತಾ ಇದೆ.
ಆ ತರದ್ದು ಎಸ್ ಸರ್, ಆ ತರದ ಗುಮಾನಿಗಳು, ಒಂದು ಗಾಸಿಪ್ಗಳು ತುಂಬಾ ಹರಿದಾಡ್ತಿದಾವೆ. ಯಾಕಂದ್ರೆ ಅವ್ರ ತಾತನ ಸಮಾಧಿಗೆ ಇಲ್ಲಿ ಭದ್ರತೆ ಇಲ್ಲ ಅಂತಂದ್ರೆ ಯಜಮಾನರನ್ನ ಇನ್ ಯಾವ ಮಟ್ಟಕ್ಕೆ ಅವರು ನಿಕೃಷ್ಟವಾಗಿ ನಡ್ಸ್ಕೋಬಹುದು. ಸೊ ನಾವು ಆ ಆತಂಕದಲ್ಲಿ ಹೋರಾಟಕ್ಕೆ ಹೋಗಿದ್ದು. ಅವರ ತಾತನಿಗೆ ಕೊಟ್ಟ ಜಮೀನಿದು. ಆ ತಾತನ ಕೊಟ್ಟ ಜಮೀನ್ ಏನಕ್ಕೆ ಅಂದ್ರೆ ಅವ್ರ ಕಲಾ ಸೇವೆ ಮೆಚ್ಚಿ, ಅಂದ್ರೆ ಅವ್ರ ಕಲಾವಿದ್ರು. ಆ ಕಲಾವಿದ್ರ, ಅವ್ರ ಕುಟುಂಬದ ಕಲಾವಿದರ ಸಮಾಧಿನೇ ಅವ್ರು ಬೆಲೆ ಕೊಡ್ತಾ ಇಲ್ಲ, ಅದನ್ನೇ ಅವರು ಮೂಲೆ ಗುಂಪು ಮಾಡಿಟ್ಟಿದ್ದಾರೆ. ಅಂತದ್ರಲ್ಲಿ vishnuvardhan ಅವ್ರದ್ದು ಇನ್ನೇನ್ ಮಾಡಬಹುದು? ನಮಗೆ ಆ ಭಯ ಇದ್ದಿದ್ರಿಂದನೇ ಸರ್ ನಾವು ಸರ್ಕಾರಕ್ಕೆ ಹೋಗಿದ್ದು. ಈಗ ಆ, ಸರ್ಕಾರ ಸ್ಪಷ್ಟ ಸೂಚನೆ ಕೊಟ್ಟಿದೆ, ಇಲ್ಲಿ ಆ ತರ ತೆರವುಗೊಳಿಸುವಂತ ಪ್ರಯತ್ನಗಳೇನು ಆಗಲ್ಲ. ಆದ್ರೆ ಇದನ್ನ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದು ಪಾಸಿಟಿವ್ ಆದಂತಹ ಒಂದು ಸೂಚನೆ ಬರಬೇಕಾಗಿದೆ. ಅದಕ್ಕೋಸ್ಕರ ಕಾಯ್ತಿದ್ದೀವಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.